ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಬನಾನ ಬರ್ಫಿ ಮಾಡೋದು ಹೇಗೆ ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರ್ತವೆ. ಇವಾಗ ಯಾವ ಥರ ಮಾಡೋದು ಏನು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. 2 ಬಾಳೆಹಣ್ಣು ತೊಗೊಂಡಿದ್ದೀನಿ, ತೀರಾ ಹಣ್ಣಾಗಿರುವಂಥ ಬಾಳೆಹಣ್ಣು ಬೇಕು. ಹಾಗೆ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಹಾಗೆ 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಗೋಧಿಹಿಟ್ಟು ತೊಗೊಳ್ಬೇಕು. ಆಗ ಸಕ್ಕರೆ ಹಾಗೂ ಗೋಡಂಬಿ ಹಾಗೂ ಬಾದಾಮಿ ಪಿಸ್ತಾ ತೊಗೊಂಡಿದ್ದೀನಿ. ಇವಾಗ ನಾನು ಈ ಥರ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನ ಮಿಕ್ಸಿ ಜಾರಿಗೆ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ತೀರಾ ಹಣ್ಣಾಗಿರಬೇಕು ಬಾಳೆಹಣ್ಣು. ಸ್ವಲ್ಪ ಗಟ್ಟಿತ್ತಂತಂದರೆ ಮಿಕ್ಸಿ ಮಾಡೋಕೆ ಬರೋದಿಲ್ಲ, ಗಂಟು ಗಂಟಾಗಿ ಕುಂತ್ಕೊಂಡ್ಬಿಡ್ತವೆ. ಈ ಥರ ಒಂದು ಸ್ಪೂನ್ ತೊಗೊಂಡು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನುಣ್ಣಾಗಿ ಪೇಸ್ಟ್ ಥರ ಆಗಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಪೇಸ್ಟ್ ಥರ ಆಗಬೇಕು ಬಾಳೆಹಣ್ಣು. ನೀವು ಮಿಕ್ಸಿ ಮಾಡಿದ ತಕ್ಷಣ ಅದು ಕಲರ್ ಚೇಂಜ್ ಆಗುತ್ತೆ, ಅದಕ್ಕೇನು ಪರವಾಗಿಲ್ಲ. ಓಕೆ, ಇವಾಗ ಯಾವ ಥರ ಮಾಡೋದು ಏನಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಒಂದು ಪ್ಯಾನಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ಬಾದಾಮಿ ಪಿಸ್ತಾ ತೊಗೊಂಡಿದ್ವಲ್ವ, ಸಣ್ಣದಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಹುರಿದು ಅವನು ಒಂದು ಸೈಡಿಗೆ ಒಂದು ಬಟ್ಲಿಗೆ ತಕ್ಕೊಂಡಿದ್ದೀನಿ. ತಕ್ಕೊಂಡ್ಮೇಲೆ ಇನ್ನೂ ತುಪ್ಪ ಇರುತ್ತೆ ಅಲ್ವಾ, ಅದಕ್ಕೆ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 1/4 ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಳ್ಬೇಕಾಗುತ್ತೆ. ನೀವು ಯಾವ ಥರ ಯಾವುದ್ರಲ್ಲೇ ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲೇ 1/4 ಕಪ್ಪಷ್ಟು ಚಿರೋಟಿ ರವೆ ತೊಗೊಳ್ಬೇಕಾಗುತ್ತೆ. 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಳ್ಬೇಕಾಗುತ್ತೆ. ಇವಾಗ ಗೋಧಿ ಹಿಟ್ಟು ಹಾಗೂ ಚಿರೋಟಿ ರವೆನ ಎರಡು ಸೇರಿಸಿ ನಾನು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ್ಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಬೇಕಾಗುತ್ತೆ. ಹುರ್ಕೊಂಡ್ಮೇಲೆ ಬನಾನ ನಾವು ಮಿಕ್ಸಿ ಮಾಡಿಟ್ಕೊಂಡಿರುವಂತಹ ಬನಾನ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಬನಾನ ಪೇಸ್ಟ್ನ ಹಾಕ್ಕೊಂಡ್ಮೇಲೆ ಈ ಥರ ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬನಾನ ಪೇಸ್ಟ್ ಹಾಕಿದ್ಮೇಲೆ ಈ ಥರ ನೀಟಾಗಿ ಕಲಿಸ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ತಗೊಳ್ಬೇಕಾಗುತ್ತೆ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ಮೇಲೆ ಒಂದು ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಹುರಿದ್ಮೇಲೆ ನಾವು ಈ ಥರ ಒಂದು ಪ್ಲೇಟಿಗೆ ತಗೊಳ್ಬೇಕಾಗುತ್ತೆ. ಇವಾಗ ನಾನು ಯಾವ ಕಪ್ಪಲ್ಲೇ ನೀವು ಗೋಧಿ ಹಿಟ್ಟನ್ನು ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲೇ 1 ಕಪ್ಪಷ್ಟು ಸಕ್ಕರೆ ತೊಗೊಳ್ಬೇಕಾಗುತ್ತೆ. ಸಕ್ಕರೆ ತೊಗೊಂಡ್ಮೇಲೆ ಅದೇ ಕಪ್ಪಷ್ಟು 1 ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ನೀವು ನೀರು ಹಾಕಿದ್ರಪ್ಪ ಅಂತಂದರೆ ಅದು ಪಾಕ ಬೇಗ ಬರೋದೇ ಇಲ್ಲ. ಅದಕ್ಕೆ ನಾನು ಕರೆಕ್ಟಾಗಿ 1 ಕಪ್ಪಷ್ಟು ನೀರು 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಗಾದರೆ ಕರೆಕ್ಟಾಗಿ ಪಾಕ ಬರುತ್ತೆ. ಎಳೆ ಪಾಕ ಬಂದರೆ ಸಾಕಾಗುತ್ತೆ. ಓಕೆ, ಇವಾಗ ಒಂದು ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಪಾಕ ಬರುತ್ತೆ, ಬೇಗನೆ ಬರುತ್ತೆ ಪಾಕ. ನೀಟಾಗಿ ಈ ಥರ ಪಳಪಳ ಅಂತ ಕುದೀತಾ ಇರಬೇಕು. ನೋಡ್ತಾ ಇದ್ರಲ್ವ, ಪಾಕ ಇಷ್ಟು ಎಳೆ ಪಾಕ ಬಂದರೆ ಸಾಕಾಗುತ್ತೆ.
ಎಳೆ ಪಾಕ ಬರಬೇಕು. ಹಂಗಾದರೆ ತುಂಬ ಚೆನ್ನಾಗಿ ಬರ್ಫಿ ತೀರಾ ಗಟ್ಟಿನೂ ಅನಿಸಲ್ಲ, ಅಷ್ಟು ತೀರಾ ಮಿದುವೂ ಅನಿಸಲ್ಲ, ಒಂಥರ ಮೀಡಿಯಮ್ ಆಗಿರ್ತವೆ. ನೋಡ್ತಾ ಇದ್ರಲ್ವ, ಸ್ವಲ್ಪ ಅಂಟ್ಕೊಳ್ಬೇಕು ಕೈಗೆ. ಈ ಥರ ಅಂಟ್ಕೊಂತಪ್ಪ ಅಂತಂದರೆ ಪಾಕ ಬಂದಿದೆ ಅಂತ ಅರ್ಥ. ಓಕೆ, ಇವಾಗ ನೋಡ್ತಾ ಇದ್ರಲ್ಲ, ನಿಮಗೂ ಸಹ ತೋರಿಸ್ತಾ ಇದ್ದೀನಿ ಎಷ್ಟು ಪಾಕ ಬರಬೇಕು ಅಂತಂದು. ಈ ಥರ ಪಾಕ ಬರಬೇಕು, ಹಂಗಾದರೆ ಬರ್ಫಿ ತುಂಬ ಚೆನ್ನಾಗಿ ಆಗ್ತವೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಹಿಟ್ಟು ಹಾಕಿ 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 ಕಲಿಸ್ಕೊಳ್ತಾ ಇದ್ವಿ. ನಾವು ಆವಾಗಲೇ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ವಲ್ವ, ಆ ಹಿಟ್ಟನ್ನು ಹಾಕಿ ಇವಾಗ ಪಾಕದಲ್ಲಿ ಹಾಕಿ ಈ ಥರ ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಕಣ್ಣಿ ಕಣ್ಣಿ ಇತ್ತಂತಂದರೂ ಸಹ ಅವೆಲ್ಲ ಒಡೆದೋಗ್ತವೆ. ಇನ್ನು ಪಾಕದಲ್ಲಿ ಹಾಕಿದ್ರಪ್ಪ ಅಂತಂದರೆ ನೀರಾಗಿ ಹೋಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಅದು ರೆಡಿಯಾಗಿದೆ ಅಂತ ಅರ್ಥ ಅಂತಂದರೆ ಸ್ವಲ್ಪ ಪ್ಯಾನ್ ಬಿಟ್ಕೊಳ್ತಾ ಬರ್ತಾ ಇರುತ್ತೆ ಹಿಟ್ಟು, ಆವಾಗೇ ಗೊತ್ತಾಗುತ್ತೆ ನಿಮಗೆ, ಗೊತ್ತಾಗುತ್ತೆ ರೆಡಿಯಾಗಿದೆ ಅಂತ. ಇವಾಗ ಓಕೆ, ಇವಾಗ ಇನ್ನೊಂದು ಸ್ವಲ್ಪ ನಾನು ಇವಾಗ ಕೈ ಆಡಿಸಿ ತೋರಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ಕಲಸಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಪ್ಯಾನ್ ಬಿಟ್ಕೊಳ್ತಾ ಬರಬೇಕು, ಹಂಗಾದರೆ ರೆಡಿಯಾಗಿದೆ ಅಂತ. ಓಕೆ, ಇವಾಗ ಇದಕ್ಕೆ ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ಇವಾಗ ರೆಡಿಯಾಗಿದೆ. ಇನ್ನೊಂದು ಸರಿ ಸಹ ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನು ನಾನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಕಲಿಸ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಬೇಕು. ಪ್ಲೇಟಿಗೆ ನೀವು ತುಪ್ಪ ಎಷ್ಟು ಚೆನ್ನಾಗಿ ಸವರ್ತೀರೋ ಅಷ್ಟು ಚೆನ್ನಾಗಿ ಅಂಟ್ಕೊಳ್ಳೋದೇ ಇಲ್ಲ, ಹಾಗೇ ಎದ್ದೇಳ್ತವೆ ಬರ್ಫಿ. ಓಕೆ, ಇವಾಗ ನಾನು ನೀಟಾಗಿ ತುಪ್ಪ ಸವರ್ಕೊಂಡಿದ್ದೀನಿ. ನಾವು ಪಕ್ಕದಲ್ಲೇ ಗೋಡಂಬಿ ಹಾಗೂ ಬಾದಾಮಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಇಟ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಮೇಲೆ ಇದನ್ನು ನಾನು ಪ್ಲೇಟ್ ಸುತ್ತಾರ್ದು ಈ ಥರ ಚೆನ್ನಾಗಿ ತಟ್ತಾ ಇದ್ದೀನಿ. ಸ್ವಲ್ಪ ನಿಮ್ಮ ಬಿಸಿ ಇರುತ್ತೆ, ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಪ್ಲೇಟಿಗೆ ಅಗ್ಲಾಗಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ವ, ಈ ಥರ ಅಗ್ಲಾಗಿ ಪ್ಲೇಟಿಗೆ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನಿಜಕ್ಕೂ. ಈ ಥರ ನೀವು ಮಕ್ಳಿಗೆ ಮಾಡಿಕೊಟ್ರಪ್ಪ ಅಂತಂದರೆ ಹೆಲ್ದಿಯಾಗಿ ಫುಡ್ಡನ್ನ ನೀವು ಈ ಥರ ಮಕ್ಳಿಗೆ ಮಾಡಿಕೊಟ್ರಪ್ಪ ಅಂತಂದರೆ ಅವರು ಸಹ ಬೇಕು ಬೇಕು ಅಂತ ಕೇಳ್ತಾ ಇರ್ತಾರೆ. ಓಕೆ, ಇವಾಗ ಪ್ಲೇಟಿಗೆ ಎಲ್ಲದ ಸೈಡ್ ಸಹ ನಾನು ಅಪ್ಲೈ ಮಾಡಿದ್ದೀನಿ. ಇವಾಗ ನಾನು ಗೋಡಂಬಿ ಹಾಗೂ ಬಾದಾಮಿ ಪಿಸ್ನ ನಾವು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಇವಾಗ ನಾನು ಹಚ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಎಲ್ಲ ಕಡೆ ಸಹ ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ ಗೋಡಂಬಿ ಹಾಗೂ ಪಿಸ್ತಾ ಬಾದಾಮಿನ. ಓಕೆ, ಇವಾಗ ಎಲ್ಲ ಕಡೆ ಸಹ ಹಾಕ್ಕೊಂಡ್ಮೇಲೆ ಮೇಲ್ಗಡೆ ಸ್ವಲ್ಪ ಈ ಥರ ತಟ್ಟಬೇಕಾಗುತ್ತೆ. ನೀವು ನೋಡ್ತಾ ಇದ್ರಲ್ವ, ಈ ಥರ ತಟ್ಟಬೇಕಾಗುತ್ತೆ. ನಾನು ನಿಮಗೆ ತಟ್ಟಿ ತೋರಿಸ್ತಾ ಇದ್ದೀನಿ ಯಾವ ಥರ ತಟ್ಟಬೇಕು ಅಂತಂದು. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ತಟ್ಟಬೇಕಾಗುತ್ತೆ. ಮೇಲ್ಗಡೆ ಸ್ವಲ್ಪ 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 ಎಲ್ಲೆಲ್ಲಿ ಇರೋದಿಲ್ಲೋ ಗೋಡಂಬಿ ಹಾಗೂ ಬಾದಾಮಿ ಈ ಥರ ತಟ್ಟಬೇಕಾಗುತ್ತೆ. ಹಾಗಾದರೆ ಅವು ತಳಗಡೆ ಬೀಳೋದೇ ಇಲ್ಲ. ಇವಾಗ ನಾವು ಸ್ವಲ್ಪ ಒಂದು 15 ನಿಮಿಷ ಬಿಟ್ಟು ನಿಮ್ಗೆ ಯಾವ ಶೇಪಲ್ಲಿ ಬೇಕನ್ಸುತ್ತೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿವಾಗ ಈ ಥರ ಶೇಪಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಿಜವಾಗ್ಲೂ ಈ ಥರ ಹೆಲ್ದಿಯಾಗಿ ಫುಡ್ಡನ್ನ ನೀವು ಮಕ್ಕಳಿಗೆ ಮಾಡಿಕೊಟ್ರಪ್ಪ ಅಂತಂದರೆ, ಯಾರು ಬಾಳೆಹಣ್ಣು ತಿನ್ನೋದಿಲ್ವೋ ಅವರಿಗೆ ಈ ಥರ ಹೆಲ್ದಿಯಾಗಿ ಫುಡ್ಡನ್ನ ಮಾಡಿಕೊಟ್ರಪ್ಪ ಅಂತಂದರೆ ಅವರು ಸಹ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ಸುಪ್ರಿಯಾ ಪಾಕಶಾಲೆಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ, ಓಕೆ, ಇವಾಗ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದ್ದಾವೆ ಅಂತಂದರೆ ಅಷ್ಟು ಚೆನ್ನಾಗಿ ಎದ್ದೇಳ್ತಾ ಇದ್ದಾವೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಆಗಿದ್ದಾವೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತಂದು. ಮೇಲ್ಗಡೆ ಗೋಡಂಬಿ ಹಾಗೂ ಬಾದಾಮಿ ಬೀಳ್ತಾ ಇರ್ತವೆ, ಸ್ವಲ್ಪ ಅವನ್ನ ಒತ್ತಬೇಕಾಗುತ್ತೆ ಅಷ್ಟೇ. ನೋಡಿ, ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಓಕೆ, ಇವಾಗ ಇದನ್ನೆಲ್ಲದನ್ನು ಸಹ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇನ್ನೊಂದು ಪ್ಲೇಟ್ ತಗೊಂಡು ಆ ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತಂದು. ಬನಾನ ಬರ್ಫಿ ನಿಜವಾಗ್ಲೂ ಅಷ್ಟು ಟೇಸ್ಟಿ ಆಗಿದ್ದಾವೆ. ಈ ಥರ ರೆಸಿಪಿನ ಮಕ್ಕಳಿಗೆ ಆಗಿರ್ಬೋದು ಹಾಗೂ ಮನೆಯಲ್ಲಿ ಗೆಸ್ಟ್ ಬಂದಾಗ ಹಾಗೂ ಮನೆಯಲ್ಲಿ ಹಿರಿಯರಿಗೆ ಸಹ ಈ ಥರ ಬರ್ಫಿನ ಮಾಡಿಕೊಟ್ರಪ್ಪ ಅಂತಂದರೆ ಅವರು ಸಹ ಇಷ್ಟಪಟ್ಟು ತಿಂತಾರೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಈ ಬರ್ಫಿನ ಎಲ್ಲದನ್ನು ಸಹ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ವಿಡಿಯೋನ ನೋಡಿದ ಮೇಲೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಇದನ್ನೆಲ್ಲದನ್ನು ಸಹ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ಬನಾನ ಬರ್ಫಿ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay friends, bye bye.